ಅಮ್ಮ ಕೇಳಮ್ಮ, ಬೀದಿ ಪೊರಕೆ ಬೇಡಮ್ಮ.
ನೀನೋದ ಮ್ಯಾಲಪ್ಪ ನಮ್ಮೆಲ್ಲರ ಪಾಲಪ್ಪ.
ನೀನೋದ ಮ್ಯಾಲಪ್ಪ ನಮ್ಮೆಲ್ಲರ ಪಾಲಪ್ಪ.
ನಾಡ ತುಂಬ ನಡೆದೈತೆ, ನಾಡಿಗೆ ಗೊತ್ತಾಗೈತೆ.
ಎಲ್ಲ ಹಿರಿಯ ಸೇರ್ಕೊಂಡು ಬೃಹತ್ ಮಟ್ಟದಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರಿಗೆ, ಮಾನ್ಯ ಸಚಿವರಾಗಿರ್ತಕ್ಕಂಥ ಎಚ್.ಸಿ. ಮಹದೇವಪ್ಪ ಅವರಿಗೆ ಮತ್ತೆ ನಮ್ಮ ಸಮುದಾಯದಲ್ಲಿ ಇರ್ತಕ್ಕಂಥ ಮಾಜಿ ಸಚಿವರಾಗಿರ್ತಕ್ಕಂಥ ಆಂಜನೇಯರಿಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ? ತಮ್ಮ ಮನವಿ, ಬೇಡಿಕೆ, ಎಚ್ಚರಿಕೆ, ಇತರ ಸಮಸ್ಯೆಗಳು ಹೇಳಿ ಸರ್.
ಇದು ಸಾಮಾಜಿಕ ನ್ಯಾಯದ ಹೋರಾಟ. ಇಡೀ ಕರ್ನಾಟಕದ ಇತಿಹಾಸದಲ್ಲಿ, ಭಾರತದ ಇತಿಹಾಸದಲ್ಲಿ ಯಾವುದಾದರೂ ಒಂದು ಸಮುದಾಯ ತನ್ನ ಸಾಮಾಜಿಕ ನ್ಯಾಯಕ್ಕಾಗಿ, ತನ್ನ ಪಾಲಿನ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಕ್ಕಂಥದ್ದು ಇದೆ ಅಂತ ಹೇಳಿದ್ರೆ ಅದು ಒಳ ಮೀಸಲಾತಿ ಹೋರಾಟ ಮಾತ್ರ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ. ಎರಡನೇದು, ಸದಾಶಿವ ಆಯೋಗನ ರಚನೆ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ನಂತರ ಮೊನ್ನೆ ನಾಗಮೋಹನ್ ದಾಸ್ ಆಯೋಗವನ್ನು ರಚನೆ ಮಾಡಿರ್ತಕ್ಕಂಥದ್ದು ಕೂಡ ಇದೇ ಕಾಂಗ್ರೆಸ್ ಸರ್ಕಾರ. ಸೊ ಇಲ್ಲಿ ಕಾಂಗ್ರೆಸ್ ಸರ್ಕಾರ ನಿಜವಾಗ್ಲೂ ಅದರ ರಾಷ್ಟ್ರೀಯ ನೇತಾರರಾದಂತ ರಾಹುಲ್ ಗಾಂಧಿ ಅವರ ಪ್ರಕಾರ ಒಂದು ಸೈದ್ಧಾಂತಿಕ ಬದ್ಧತೆ ಇಟ್ಕೊಂಡಿದ್ರೆ, ನಿಜವಾಗ್ಲೂ ಸಾಮಾಜಿಕ ನ್ಯಾಯದಲ್ಲಿ ಈ ಪಕ್ಷಕ್ಕೆ ನಂಬಿಕೆ ಇದ್ರೆ ಇಮ್ಮಿಡಿಯೇಟ್ ಆಗಿ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು. ಈಗ ಯಾರು ಸದಾಶಿವ ಆಯೋಗದ ವರದಿಯನ್ನ ವಿರೋಧ ಮಾಡಿದ್ರು, ಯಾರು ಮಾಧುಸ್ವಾಮಿ ಆಯೋಗದ ಉಪಸಮಿತಿಯ ರೆಕಮೆಂಡೇಶನ್ ವಿರೋಧ ಮಾಡಿದ್ರು, ಅದೇ ಜನ ಇವತ್ತು ನಾಗಮೋಹನ್ ದಾಸ್ ಆಯೋಗದ ಶಿಫಾರಸನ್ನು ಕೂಡ ವಿರೋಧ ಮಾಡ್ತಕ್ಕಂಥದ್ದು. ಇವರು ಮಾಡ್ತಿರ್ತಕ್ಕಂಥದ್ದು ಮೊಸರಲ್ಲಿ ಕಲ್ಲು ಹುಡುಕ್ತಕ್ಕಂಥ ಕೆಲಸ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ. ಯಾರು ಬಂದು ನಿಮ್ಮ ಹಕ್ಕುಗಳನ್ನ ಕೊಡೋದಿಲ್ಲ, ಆ ಹಕ್ಕುಗಳನ್ನು ನೀವು ಕಿತ್ಕೋಬೇಕಾಗುತ್ತೆ ಅಂತೇಳಿ. ಬಹುಶಃ ಕಾಂಗ್ರೆಸ್ ಸರ್ಕಾರ ಏನಾದರೂ ಕುಂಟು ನೆಪ ಮಾಡಿ ಇದಕ್ಕೆ ನಾವು ಇನ್ನೊಂದು ಉಪಸಮಿತಿ ಮಾಡ್ತೀವಿ, ಅದಕ್ಕೆ ಒಂದು 3-4 ತಿಂಗಳು ಕಾಲಾವಕಾಶ ಬೇಕು ಅಂತ ಹೇಳಿ ಪುನಃ ಮುಂದೂಡಂತ ಪ್ರಯತ್ನ ಏನಾದರೂ ಮಾಡಿದ್ರೆ ಇಡೀ ಮಾದಿಗ ಸಮುದಾಯ ವಿಧಾನಸೌಧಕ್ಕೆ ಲಗ್ಗೆ ಹಾಕ್ಬೇಕಾಗ್ತದೆ. ಬೆಂಗಳೂರನ್ನೇ ನಡುಗಿಸ್ತಕ್ಕಂತ ಒಂದು ಬೃಹತ್ ಹೋರಾಟವನ್ನ ಮಾಡಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಈ ವಿರೋಧ ಮಾಡ್ತಕ್ಕಂಥವ್ರು ಒಂದು ಮಾತನ್ನ ಪದೇ ಪದೇ ಹೇಳ್ತಾ ಇದ್ದಾರೆ. ಅದು ಯಾವ್ದಂತ ಹೇಳಿದ್ರೆ, ಸದಾಶಿವ ಆಯೋಗದ ವರದಿ ಅವೈಜ್ಞಾನಿಕ, ನಾಗಮೋಹನ್ ದಾಸ್ ಆಯೋಗದ ಶಿಫಾರಸು ಅವೈಜ್ಞಾನಿಕ ಅಂತ. ನಾನು ಇವ್ರಿಗೆ ಒಂದೇ ಪ್ರಶ್ನೆ ಕೇಳ್ತೀನಿ, ದಯಮಾಡಿ ನನ್ನ ಸೋದರರು ಉತ್ತರಿಸ್ಬೇಕು.
ಅಸ್ಪೃಶ್ಯರಲ್ಲದಂತಹ ಸ್ಪೃಶ್ಯ ಜಾತಿಗಳನ್ನ ಪರಿಶಿಷ್ಟ ಜಾತಿಯಲ್ಲಿ ಸೇರಿಸಿದಾರಲ್ಲ ಬೇರೆ ಬೇರೆ ಸಂದರ್ಭದಲ್ಲಿ, ಅದಕ್ಕಿಂತಲೂ ದೊಡ್ಡ ಅವೈಜ್ಞಾನಿಕವಾದಂತ ವಿಚಾರ ಯಾವ್ದಿದೆ? ಎದೆ ಮುಟ್ಟಿ ಹೇಳ್ಕೊಳ್ಳಿ, ಅವರ ಲಾಯಕ್ಕೆ ಇಲ್ಲ. ಪರಿಶಿಷ್ಟ ಜಾತಿ ಮೀಸಲಾತಿಗೆ they are not at all eligible. They are backwards in other states, they are STs in Lambani ಸಮುದಾಯ ST reservation list ಅಲ್ಲಿ ಇದೆ ಆಂಧ್ರ ಮತ್ತು ತೆಲಂಗಾಣದಲ್ಲಿ. ಇವತ್ತು ಬೋವಿ ಸಮುದಾಯ OBC list ಅಲ್ಲಿ ಇದೆ.
ಸರ್, ಇದು
ಇಂಥವ್ರನ್ನ ನೀವು ತಗೊಂಡು ಬಂದು SC list ಅಲ್ಲಿ ಸೇರಿಸಿ ಮತ್ತೆ ಅವ್ರು ಹೇಳ್ತಾ ಇದಾರೆ ಇದು ಅವೈಜ್ಞಾನಿಕ ಅಂತ.
ಇನ್ನೊಂದು ಸರ್, ಒಳ ಮೀಸಲಾತಿ ಜಾರಿಯಲ್ಲಿ 101 ಜಾತಿಗೂ ಬಟ್ ಏನಂದ್ರೆ ಮಾದಿಗ ಸಮುದಾಯಕ್ಕೆ ಬಹಳಷ್ಟು ಪರ್ಸೆಂಟೇಜ್ ಜಾಸ್ತಿ ಕೊಡ್ತಾ ಇದ್ದಾರೆ ಅಂತ ಒಂದು ಕನ್ಫ್ಯೂಷನ್ ಮಾಡ್ತಾರೆ. ಇಲ್ಲಿ ಕೆಲವೊಂದು ಜಾತಿಗಳಿಗೆ ಪರ್ಸೆಂಟೇಜ್ ಕಡಿಮೆ ಇದೆ ಅಂತ ಒಂದು ಅವ್ರದ್ದೊಂದು ಇದೆ ಸರ್.
ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಬಹಳ ವೈಜ್ಞಾನಿಕವಾದಂತ ವರದಿಯನ್ನ ಮಾಡಿದ್ದಾರೆ. ಇದರಲ್ಲಿ ಯಾವ ಸಮುದಾಯಕ್ಕೂ ಹೆಚ್ಚು ಕಡಿಮೆ ಅಂತಕ್ಕಂತ ಇಲ್ಲ. ನಾನು ಹೇಳ್ತೀನಿ, ಏನು ಕೊಟ್ಟಿಲ್ಲ.
ಪ್ರಾಮುಖ್ಯತೆ ಜಾಸ್ತಿ ಇದೆ ಅಂತ.
ಜಸ್ಟಿಸ್ ಸದಾಶಿವ ಆಯೋಗ ಕೂಡ 6% ರಿಸರ್ವೇಶನ್ ನ ಮಾದಿಗರಿಗೆ ಕೊಟ್ಟಿತ್ತು. ಹಿಂದಿನ ಬಿಜೆಪಿ ಸರ್ಕಾರದಲ್ಲಿದ್ದಂತ ಮಾಧುಸ್ವಾಮಿ ಉಪಸಂಪುಟ ಸಮಿತಿ ಏನಿತ್ತು, ಅವರು ಕೂಡ 6% ರಿಸರ್ವೇಶನ್ ಕೊಟ್ಟಿದ್ರು. ನ್ಯಾಯಮೂರ್ತಿ ನಾಗದೇಶ ಆಯೋಗ, ನಾಗಮೋಹನ್ ದಾಸ್ ಅವರ ಆಯೋಗ ಕೂಡ 6% ಒಳ ಮೀಸಲಾತಿಯನ್ನು ರೆಕಮೆಂಡ್ ಮಾಡಿದೆ. ಅಂದ್ರೆ ಮೂರು ವಿಭಿನ್ನ ಆಯೋಗಗಳು ಅಥವಾ ಸಮಿತಿಗಳು 6% ಅನ್ನೇ ಮಾದಿಗರಿಗೆ ಕೊಟ್ಟಿರ್ತಕ್ಕಂಥ, ಇದರಲ್ಲಿ ಹೆಚ್ಚಿಂದ ಏನು ಕೊಟ್ಟಿಲ್ಲ ಅವರು. ಸೊ ಇದು ಬಹಳ ಮುಖ್ಯವಾಗಿ ಗಮನಿಸಬೇಕು. ಎರಡನೇದು, ಯಾರು AKAD ಅಂತೇಳಿ ರಿಕಗ್ನೈಸ್ ಮಾಡ್ಕೊಂಡಿದ್ದಾರೆ, ಅವ್ರಿಗೂ ಅನ್ಯಾಯ ಆಗ್ಬಾರ್ದು ಅಂತೇಳಿ 1% ಅನ್ನು ಅವರಿಗೆ ಜಾಸ್ತಿ ಕೊಟ್ಟಿದ್ದಾರೆ. ಇದ್ರಲ್ಲಿ ಎಲ್ರಿಗೂ ನ್ಯಾಯ ಸಿಕ್ತಲ್ಲ, ಅನ್ಯಾಯ ಅನ್ನೋ ಪ್ರಶ್ನೆನೇ ಇಲ್ಲ. ಅವ್ರು ಯಾರನ್ನೂ ಬಿಟ್ಟಿಲ್ಲ. ನಿಜವಾಗ್ಲೂ ಅನ್ಯಾಯ ಆಗ್ತಕ್ಕಂಥದ್ದು ಈ ನೆಲದ, ಈ ರಾಜ್ಯದ ಮೂಲ ಅಸ್ಪೃಶ್ಯರಿಗೆ, ಹೊಲೆಯರಿಗೆ ಮತ್ತು ಮಾದಿಗರಿಗೆ ಇಲ್ಲಿ ಅನ್ಯಾಯ ಆಗ್ತಾ ಇದೆ. ಆದ್ರೂ ಕೂಡ ನಾವೇನ್ ಮಾಡ್ತಾ ಇದ್ವಿ, ಅವ್ರನ್ನ ಪರಿಶಿಷ್ಟ ಜಾತಿಯಿಂದ ತೆಗ್ದಾಕಿ ಅಂತ ಹೇಳ್ತಾ ಇಲ್ಲ. ಆದ್ರೆ ಬರೋ ದಿನಗಳಲ್ಲಿ ಖಂಡಿತವಾಗ್ಲೂ ಈ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿಗೆ ತರದೇ ಇದ್ರೆ, ಅವೈಜ್ಞಾನಿಕವಾಗಿ ಯಾವೆಲ್ಲ ಜಾತಿಗಳ SC list ಅಲ್ಲಿ ಕರ್ನಾಟಕದಲ್ಲಿ ಸೇರಿಸಿದ್ದಾರೆ, ಅವರನ್ನ SC list ಇಂದ ತೆಗೆದು ಬೇರೆ ರಾಜ್ಯಗಳಲ್ಲಿ ಅವ್ರಿಗೆ ಯಾವ ಸ್ಥಾನಮಾನ ಕೊಟ್ಟಿದ್ದಾರೆ, ಮೀಸಲಾತಿ ಕೊಟ್ಟಿದ್ದಾರೆ, ಅದೇ ಮೀಸಲಾತಿಯನ್ನು ಕರ್ನಾಟಕದಲ್ಲಿ ಕೊಡಬೇಕು ಅಂತೇಳಿ ದೊಡ್ಡ ಹೋರಾಟ ಖಂಡಿತ ನಡೆಯುತ್ತೆ. ಇದರ ಬಗ್ಗೆ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಈ ಎರಡು ಸಮುದಾಯದ ಬಹಳಷ್ಟು ಲಕ್ಷಾಂತರ ಸಮಾನ ಮನಸ್ಕರು ಚರ್ಚೆ ಮಾಡ್ತಾ ಇದ್ದಾರೆ. ಇವತ್ತಲ್ಲ ನಾಳೆ ಇದು ಸ್ಫೋಟ ಆಗುತ್ತೆ. ಅದನ್ನ ಈ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ನಾಗಮೋಹನ್ ದಾಸ್, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿ ಆಯೋಗದ ಒಂದು ಶಿಫಾರಸನ್ನ ಯಾರು ಅಪೋಸ್ ಮಾಡ್ತಾ ಇದ್ದಾರೆ, ಅವರು ಕೂಡ ಅರ್ಥ ಮಾಡ್ಕೋಬೇಕು. ನಾಗಮೋಹನ್ ದಾಸ್ ಆಯೋಗದ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತ ಶಿಫಾರಸ್ಸು ಬಹಳ ವೈಜ್ಞಾನಿಕವಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಅರಸರಿಗೆ ನಾಚಿಕೆ ಬಂದೈತೆಪ್ಪ.
ನಮ್ಮ ನಾಡು ಅರಸರಿಗೆ ನಾಚಿಕೆ ಐತಪ್ಪ.
ಇದಕ್ಕೆಲ್ಲ ಸಾಕ್ಷಿ ನಾವಪ್ಪ.
ಇದಕ್ಕೆಲ್ಲ ಸಾಕ್ಷಿ ನಾವಪ್ಪ.
ಇದಕ್ಕೆಲ್ಲ ಸಾಕ್ಷಿ ನಾವಪ್ಪ.
ಇದಕ್ಕೆಲ್ಲ ಸಾಕ್ಷಿ ನಾವಪ್ಪ.
ನಿಮ್ಮ ಕರಳ ಕುಡಿಯ ಕಂದಮ್ಮಗಳಪ್ಪ.
ಅಪ್ಪ ಸಾಕಪ್ಪ, ಮೋರಿ ಗುಂಡಿ ಯಾಕಪ್ಪ? ಅಮ್ಮ ಕೇಳಮ್ಮ, ಬೀದಿ ಪೊರಕೆ ಬೇಡಮ್ಮ.
ಭಂಗಿ ವಾಲ್ಮೀಕಿ ಅಂತ, ತೋಟಿ ತಳವಾರಂತ.
ಭಂಗಿ ವಾಲ್ಮೀಕಿ ಅಂತ, ತೋಟಿ ತಳ.
ಸೋಷಲ್ ಇಂಜಿನಿಯರ್ಸೋ, ಸತ್ಯ ಹೇಳುವ ಸೋಲ್ಜರ್ಸೋ. ಕಷ್ಟ ಆಯ್ತಾ? ಕಷ್ಟ ಆಯ್ತಾ? ಸೋಲಗಿತ್ತಿಯರೋ ನಾವು, ಸೋಲಿಗಂಜದವರೋ.
ಸೋಲಾಗಿತ್ತಿಯರೋ ನಾವು, ಸೋಲಿಗಂಜದವರು.
ಆಹಾ, ಶಸ್ತ್ರ ಸರ್ಜನರೋ ನಾವು, ಸಾವಿಗಂಜದವರು.
ಶಸ್ತ್ರ ಸಜ್ಜನರೋ ನಾವು, ಸಾವಿಗಂಜದವರು.
ಆಹಾ, ಮಹಾಜನಗಳೋ ನಾವು, ಮಾತು ತಪ್ಪದವರು.
ಮಹಾಜನಗಳು ನಾವು, ಮಾತು ತಪ್ಪದವರು.
ಆಹಾ, ಆದಿ ಜನಗಳೋ ನಾವು, ಆನೆಯ ಬಲದವರು.
ಆದಿ ಜನಗಳು ನಾವು, ಆನೆಯ ಬಲದವರು.
ಆಹಾ, ಅಂಡ ಪಿಂಡ ಬ್ರಹ್ಮಾಂಡವ.
ಅಂಡ ಪಿಂಡ ಬ್ರಹ್ಮಾಂಡವ.
ಅಂಡ ಪಿಂಡ ಬ್ರಹ್ಮಾಂಡವ.
ಅಂಡ ಪಿಂಡ ಬ್ರಹ್ಮಾಂಡವ.
ಅಂಗೈಯಲ್ಲಿ ತೋರಿಸಿದವರು. ಸೋಲಾಗಿತ್ತಿಯರೋ ನಾವು, ಸೋಲಿಗಂಜದವರು. ಶಸ್ತ್ರ
ಜನರು ನಾವು, ಸಾವಿಗಂಜದವರು.
ಆಹಾ, ಹಂಚಿ ತಿನ್ನುವ ಸಿದ್ಧಾಂತ ನಮದು.
ಹಂಚಿ ತಿನ್ನುವ ಸಿದ್ಧಾಂತ ನಮದು.
ಹಂಚಿ ತಿನ್ನುವ ಸಿದ್ಧಾಂತ ನಮದು.
ಹಂಚಿ ತಿನ್ನುವ ಸಿದ್ಧಾಂತ ನಮದು.